ನೀರಿನ ದಾಹವನ್ನು ಹೇಗೆ ತೀರಿಸಿದೆಯೋ ಅದೇ ರೀತಿ ನನ್ನ ಕಾಮದ ದಾಹವನ್ನು ತೀರಿಸಿ ಹೊರಟು ಹೋಗು.
ಥು, ಚಾಂಡಾಲ, ನೀನು ಕೊಟ್ಟ ತಪ್ಪಿಗಾಗಿ ನನ್ನ ಸೀರೆ ಸೆರಗಿಗೆ ಕೈ ಹಾಕುತ್ತಿರುವೆಯಲ್ಲ, ನೀನೇನು ಮನುಷ್ಯನೋ ಇಲ್ಲ ರಾಕ್ಷಸನೋ?
ಆ ದಕ್ಕಿನ ಹಣೆ. ನಾನು ರಾಕ್ಷಸನಾಗುವ ಮೊದಲು ಸುಮ್ಮನೆ ಒಪ್ಪಿಕೊಂಡರೆ ಸರಿ, ಇಲ್ಲದಿದ್ದರೆ ಯಾರಿಲ್ಲದ ಈ ಅರಣ್ಯದಲ್ಲಿ ರಾಕ್ಷಸನಂತೆ ವರ್ತಿಸಿ ನಿನ್ನ ಶೀಲವನ್ನು ಕುಕ್ಕಿ ತಿನ್ನಬೇಕಾಗುತ್ತದೆ. ಎಚ್ಚರ.
ಎಲ್ಲೋ ನೀಚ, ದ್ರೌಪದಿಯ ಸೀರೆಯನ್ನು ಸೆಳೆದ ಆ ದುಶ್ಯಾಸನನ ಗತಿ ಶ್ರೀ ಕೃಷ್ಣ ಪರಮಾತ್ಮನ ಕೈಯಲ್ಲಿ ಏನಾಯಿತು ಎಂಬುದನ್ನ ಮರೆತು ಬಿಟ್ಟಿದ್ದೆ.
ಏ ಮದವೇರಿದ ಮದನಾರೇ, ಆ ದ್ವಾಪರ ಯುಗದ ಹರಿಕತೆಯನ್ನು ಹೇಳಿ ಈ ಕದೀಮನನ್ನ ಕೆರಳಿಸಬೇಡ. ಇವನು ಕಂಡ ಕಂಡ ಹೆಣ್ಣಿನ ಜೊತೆ ಸರಸ ಆಡಿದ ಈ ಸರದಾರನಿಗೆ ಸವಾಲಾಗ್ತೀನಲ್ಲ ಹೆಣ್ಣೆ.
ಮುಚ್ಚು ಬಾಯಿ. ಯಾರು ಇಲ್ಲದ ಈ ಕಾಡಿನಲ್ಲಿ ಒಂಟಿ ಹೆಣ್ಣು ಸಿಕ್ಕಿದೆ ಎಂದು ಪರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿದ್ದೆ ಆದರೆ ನಾಳೆ ನಿನ್ನ ಹೆಂಡತಿಯ ಜೊತೆ ಬೇರೆಯವರು ಮನೆಗೆ ಎದ್ದು ಮರೆಯಬೇಡ.
ಏ ಬಂಡರಂಡೆ, ಬಡಿವಾರ ಮಾಡದೆ ಸುಮ್ಮನೆ ಒಪ್ಪಿಕೊಳ್ಳುವಯ್ಯ, ಇಲ್ಲ ನಿನ್ನ ಮುಡಿಗೆ ಕೈ ಹಾಕಿ ಈ ನೆಲಕ್ಕೆ ಕೆಳಗೆ ಆಟವಾಡಲ.
ದೂರ ಸರಿಯೋ ದುರಾತ್ಮ, ನೀನು ಕರೆದಾಕ್ಷಣ ಬಂದು ನಿನಗೆ ಶರಗ್ ಹಾಸಲು ನಾನೇನೋ ನೀನು ಇಟ್ಟುಕೊಂಡ ಸೂಳೆಯಲ್ಲ. ಮಾನವಂತರ ಮನೆತನದಲ್ಲಿ ಹುಟ್ಟಿ ನೀತಿವಂತ ಗಂಡನ ಜೊತೆ ಬಾಳುತ್ತಿರುವ ಪತಿವ್ರತ ಹೆಣ್ಣು.
ಪತಿರ್ವತೆಯ ಹೆಣ್ಣು. ಏನೆಂದೆ ನೀನು? ನೀನೊಬ್ಬಳು ಪತಿರ್ವತೆಯ ಹೆಣ್ಣು. ಏ ಪರ್ವತ ಪತಿರ್ವತೆ ಎಂದು ಪರ್ವತದೆತ್ತರ ಮಾತನಾಡಬೇಡಲೇ ಪಾತರಗಿತ್ತಿ. ಗಂಡನೇ ದೇವರೆಂದು ದೇವರ ಗುಡಿಗೆ ಹೋಗಿ ಮಿಂಡನ ಹೆಸರಿನಲ್ಲಿ ಅರ್ಚನೆ ಮಾಡಿಸಿಕೊಂಡು ಬರುವ ನಿಮ್ಮಂತ ಪತಿವ್ರತ ಶಿರೋಮಣಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಗಂಡನಿಗೆ ತಿಂಗಳದ ನೆಪ ಹೇಳಿ ಮಿಂಡನೊಂದಿಗೆ ಮೂರು ದಿವಸ ಮಲಗುವ ನಿಮ್ಮಂತ ನೀತಿಗೆಟ್ಟ ಕಾಮಿನಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನೇ ಸರ್ವಸ್ವ ಬಂದು ತಿಳಿದು ಅದೇ ಗಂಡನನ್ನು ಸಾಯಂಕಾಲದವರೆಗೆ ಕೆಲಸಕ್ಕೆ ಕಳುಹಿಸಿ ಹದಿಹರೆಯದ ಹುಡುಗರೊಂದಿಗೆ ಚಕ್ಕಂಡಾಡುವ ನಿಮ್ಮಂತ ನೀತಿಗೆಟ್ಟ ಕಾಮಿನಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈ ಗಂಡಿದೆಯ ಗುಂಡಿಗೆ ಇರುವ ನನಗೆ ಒದೆಯುವಷ್ಟು ಸೊಕ್ಕು ಬಂದಿದ್ದೇನಲ್ಲ ನಿನಗೆ.
ಬರೀ ಒದೆಯುವುದಷ್ಟೇ ಅಲ್ಲೋ, ನಿನ್ನಂಥ ನೀತಿಗೆಟ್ಟ ರಾಕ್ಷಸನ ಕೊರಳಿಗೆ ಹರಕು ಚಪ್ಪಲಿಯನ್ನು ಹಾಕುತ್ತಾರೆ, ಮರೆಯಬೇಡ.
ಹಾಗಾದರೆ ಹೆಣ್ಣೆ, ಹಾಗಾದರೆ ಗಾಳಿಪಟದಂತೆ ಆಕಾಶದ ತರ ಹಾರಿ ಹೋಯಿತೆಂದು ತಿಳಿದುಕೋ ನಿನ್ನ ಶೀಲ.
ಬೇಡ, ದಯವಿಟ್ಟು ಈ ವಿಷಯ ಹೊಲದಲ್ಲಿ ಕೆಲಸ ಮಾಡುತ್ತಿರೋ ನನ್ನ ಮೈದುನ ಭದ್ರನಿಗೇನಾದ್ರೂ ಗೊತ್ತಾದ್ರೆ ಈ ನಿನ್ನ ದೇಹವನ್ನು ಇಂಚಿಂಚಾಗಿ ಕತ್ತರಿಸಿ ಹಾಕುತ್ತಾನೆ, ಮರೆಯಬೇಡ.
ಏನು ಭದ್ರ ನಿನ್ನ ಮೈದುನನೇ?
ಬಿಡಿ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ, ನಿಮಗೆ ಕೈ ಮುಗಿಯುತ್ತೇನೆ. ನನ್ನನ್ನು ನಿಮ್ಮ ತಂಗಿ ಅಂತ ತಿಳಿದು ಬಿಟ್ಟು ಬಿಡೋಣ, ಬಿಟ್ಟು ಬಿಡು.
ಹ ತಂಗಿ, ಯಾವ ತಂಗಿ ಯಾವ ಅಣ್ಣ? ನಿಮ್ಮಂತ ನೀತಿಗೆಟ್ಟ ಅಣ್ಣ ತಂಗಿಯರು ತವರಿಗೆ ಬಾ ತಂಗಿ ಸಿನಿಮಾವನ್ನು ನೋಡಿ ನಾವು ಅಣ್ಣ ತಂಗಿಯರೆಂದು ನೆಪ ಹೇಳಿ ಮರುದಿನ ಅದೇ ಅಣ್ಣ ತಂಗಿಯರು ಚೆಲುವಿನ ಚಿತ್ತಾರ ಸಿನಿಮಾವನ್ನು ನೋಡಿ ರಾತ್ರಿ ಹೊತ್ತು ಮನೆ ಬಿಟ್ಟು ಹೋದ ಅಣ್ಣ ತಂಗಿಯರ ಕತೆ ಕೇಳಿಲ್ಲವೆಂದರೆ ನೀನು ಸುಮ್ಮನೆ ಹಠ ಮಾಡದೆ ಒಪ್ಪಿಕೊಳ್ಳುವೆಯೋ ಇಲ್ಲ ಬಲವಂತವಾಗಿ ನಿನ್ನ ಶೀಲವನ್ನು ಕಳೆದುಕೊಳ್ಳುವೆಯೋ?
ನೀಚ, ಅಣ್ಣ ತಂಗಿಯರ ಜೊತೆ ಹುಟ್ಟಿದ್ದರೆ ನಿನ್ನ ಬಾಯಲ್ಲಿ ಇಂಥ ಮಾತುಗಳು ಬರುತ್ತಿರ್ಲಿಲ್ಲವೋ?
ಏ ಲಲಿತಾ, ಇಲ್ಲದ ವೇದಾಂತ ನನಗೆ ಬೇಕಾಗಿಲ್ಲ. ಸಿಕ್ಕ ಸಮಯ ಹಾಳು ಮಾಡುವ ಮುಟ್ಟಾಳ ನಾನಲ್ಲ. ಬಾರಲೇ.
ಅತ್ತಿಗೆ, ಅತ್ತಿಗೆ! ಓಹೋ, ಭದ್ರ ಬಂದಂತೆ ಕಾಣುತ್ತದೆ. ನಾನು ಇಲ್ಲಿಂದ ಕಾಲ್ ಕೀಳುವುದೇ ಉತ್ತಮ.
ಅತ್ತಿಗೆ.